ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗೃಹ ಸಚಿವರು ಬಂದು ಭೇಟಿಯನ್ನ ಕೊಟ್ಟು ಇಲ್ಲಿಯ ವ್ಯವಸ್ಥೆಗಳು ಹೇಗಿದೆ, ಅವ್ಯವಸ್ಥೆಗಳು ಏನಾಗಿದೆ ಅವೆಲ್ಲವನ್ನು ಕೂಡ ಪರಿಶೀಲನೆ ನಡೆಸಿಕೊಂಡು ಹೋಗಿರುವಂತದ್ದು. ಸದ್ಯ ಕೊಲೆ ಕೇಸ್ನಲ್ಲಿ ಅಂಧರಾಗಿರುವಂತಹ ದರ್ಶನ್ ಮೇಲೆ ಪ್ರತ್ಯೇಕವಾಗಿ ಈಗ ಮತ್ತೆ 3 FIR ಗಳನ್ನ ದಾಖಲು ಮಾಡಿಕೊಳ್ಳಲಾಗುತ್ತೆ. ಪ್ರಮುಖವಾಗಿ ಅಲ್ಲಿ ಸಿಗರೇಟ್ ಅನ್ನ ಕೊಟ್ಟಿರುವಂತದ್ದು ಮತ್ತು ಸಿಗರೇಟ್ ಅನ್ನ ಬಳಕೆ ಮಾಡಿರುವಂತದ್ದು ಮತ್ತು ಐಷಾರಾಮಿ ಜೀವನವನ್ನ ಒಳಗಡೆ ನಡೆಸ್ತಾ ಇರ್ತಕ್ಕಂಥ ವಿಚಾರ ಆಗಿರಬಹುದು. ಮತ್ತು ಮೊನ್ನೆ ಏನು CCB ಅಧಿಕಾರಿಗಳು ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿದ್ದಂಥ ಬಾಕ್ಸ್ಗಳಿಗೆ ಅಂದ್ರೆ ಏನೇನು ಇವ್ರು ಯೂಸ್ ಮಾಡ್ತಾ ಇದ್ರು ಆ ವಸ್ತುಗಳನ್ನೆಲ್ಲ ಬಾಕ್ಸ್ ನಲ್ಲಿ ತುಂಬಿಸಿ ಅಲ್ಲಿ CCB ಅಧಿಕಾರಿಗಳಿಗೆ ಸಿಗದ ರೀತಿಯಲ್ಲಿ ಅದನ್ನ ಮುಚ್ಚಿಟ್ಟಿರುವಂತದ್ದಾಗಿರ್ಬೋದು. ಮತ್ತು ರೌಡಿಗಳಿಂದ ಇವರು ವ್ಯವಸ್ಥಿತವಾಗಿ ಒಂದು ವ್ಯವಸ್ಥೆಗಳನ್ನ ಮಾಡ್ಕೊಂಡು ಅಂದ್ರೆ ಸಿಗರೇಟ್ ಆಗಿರಬಹುದು, ಕುಳಿತುಕೊಳ್ಳೋದಕ್ಕೆ ಚೇರ್ ವ್ಯವಸ್ಥೆಗಳು, ಟಿಪಾಯಿ ವ್ಯವಸ್ಥೆಗಳು ಇವೆಲ್ಲವನ್ನ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕವಾಗಿ 3 FIR ಗಳನ್ನ ದಾಖಲಿಸಿಕೊಳ್ಳೋದಕ್ಕೆ ಪೊಲೀಸರೀಗ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಸದ್ಯ ಮಾಲಿನಿ ಕೃಷ್ಣಮೂರ್ತಿ ಅವರು ಕೂಡ ಹೇಳಿರುವ ಪ್ರಕಾರವಾಗಿ ಇಲ್ಲಿ ಏನು ಜೈಲಿನ ಒಳಗಡೆ ಇರ್ತಕ್ಕಂಥ ಎಲ್ಲ CCTV visuals ಗಳನ್ನ ಕೂಡ ಗಮನಿಸಲಾಗಿರುವಂತದ್ದು. ಆ CCTV visuals ಗಳಲ್ಲಿ 22ನೇ ತಾರೀಕು ಸಂಜೆ ಈ ಒಂದು ಫೋಟೋವನ್ನ ತೆಗೆದಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಇದೆ. ಅದು ಕೂಡ ಮಾರ್ಕೆಟ್ ವೇಲು ಈ ಒಂದು ಫೋಟೋವನ್ನ ತೆಗೆದು ಹೊರಗಡೆ ಮೈಸೂರಿನ ಹುಡುಗರಿಗೆ ಸೆಂಡ್ ಮಾಡಿದ್ದು, ಅದ ನಂತರದಲ್ಲಿ ಚಾಮರಾಜನಗರದ ಒಬ್ಬ ಕ್ರೈಮ್ ಸಿಬ್ಬಂದಿಗೆ ಆ ಒಂದು ಫೋಟೋ ಬಂದಿದ್ದು, ಅದನ್ನ ವ್ಯವಸ್ಥಿತ ರೂಪದಲ್ಲಿ ಅದನ್ನ ಮುಚ್ಚಾಕುವಂತ ಕೆಲಸಕ್ಕೂ ಕೂಡ ಮುಂದಾಗಿರುವಂತಕ್ಕಂಥ ಒಂದು ಕೆಲವೊಂದು ಮಾಹಿತಿಗಳು ಕೂಡ ಇರುವಂತದ್ದು. ಸೊ ಈಗಾಗಲೇ ಈ ಒಂದು ಫೋಟೋ ವೈರಲ್ ಆದ ಬೆನ್ನಲ್ಲೇ ಜೈಲಿನ ಒಳಗಡೆ ಯಾವ ರೀತಿಯಾಗಿ ಒಂದು ರೌಡಿ ಪಟಾಲಂ ತಮ್ಮದೇ ಆದಂತಹ ಒಂದು ಗ್ಯಾಂಗ್ ಅನ್ನ ಕಟ್ಟಿಕೊಂಡು ಹೇಗೆ ಕಂಟ್ರೋಲ್ ಅನ್ನ ಜೈಲಿನಲ್ಲಿ ಕಂಟ್ರೋಲ್ ಮಾಡ್ಕೊಳ್ತಾ ಇದೆ, ಜೈಲನ್ನ ಹೇಗೆ ಕಂಟ್ರೋಲ್ ಮಾಡ್ತಾ ಇದೆ ಅಂತಕ್ಕಂಥ ಎಲ್ಲ ವಿಚಾರಗಳು ಕೂಡ ಈಗ ಬಹಿರಂಗವಾಗಿರುವಂತದ್ದು. ವಿಲ್ಸನ್ ಗಾರ್ಡನ್ ನಾಗ ಆಗಿರ್ಬೋದು, ಕುಳ್ಳ ಸೀನಾ ಆಗಿರ್ಬೋದು, ಇವರೆಲ್ಲರೂ ಕೂಡ ಒಂದೊಂದು ಬ್ಯಾರಕ್ ಗಳನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಇವೆಲ್ಲಾ ವಿಚಾರಗಳು ಕೂಡ ಜೈಲಿನ ಎಲ್ಲ ಅಧಿಕಾರಿಗಳಿಗೂ ಗೊತ್ತಿದ್ರು ಕೂಡ ಹಣದ ವಿಚಾರವಾಗಿ ಮಂತ್ಲಿ ಮಾಮೂಲಿಗೋಸ್ಕರವಾಗಿ ಈ ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ಅನುಮಾನಗಳು ಕೂಡ ಇರುವಂತದ್ದು. ಸೊ ಹಾಗಾಗಿ ನೆಕ್ಸ್ಟ್ AI ತಂತ್ರಜ್ಞಾನದ ಮುಖಾಂತರವಾಗಿ ಇವರೆಲ್ಲರ ಮೇಲೆ ಕಣ್ಣಿಡ್ತೀವಿ ಅಂತೇಳಿ ಮಾಲಿನಿ ಕೃಷ್ಣಮೂರ್ತಿ ಅವರು ಹೇಳ್ತಾ ಇದ್ದಾರೆ. ಈಗಾಗಲೇ ನೂರಾರು CC ಕ್ಯಾಮ್ರಾಗಳು ಒಳಗಡೆ ಇದ್ದಾವೆ. ಸೊ ಆ CC ಕ್ಯಾಮ್ರಾಗಳನ್ನ ವಾಚ್ ಮಾಡೋದಕ್ಕೆ ಒಂದು ಸಿಬ್ಬಂದಿ ವರ್ಗ ಇದೆ. ಆ ಸಿಬ್ಬಂದಿಗಳಿಗೆ ಅವು ಯಾವುದು ಕೂಡ ಇದುವರೆಗೂ ಕಾಣಿಸಿಲ್ಲ ಅಂತ ಹೇಳಿದ್ರೆ, ಇನ್ನು AI ತಂತ್ರಜ್ಞಾನ ಅಂತಕ್ಕಂಥದ್ದು ಈಗ ಮೇಲ್ನೋಟಕ್ಕೆ ಈ ಒಂದು ವಿಚಾರವನ್ನ ಮುಚ್ಚಿ ಹಾಕೋದಕ್ಕೆ ಅಂದ್ರೆ ಜನರನ್ನ ಈಗ ಏನೋ ಜನ ಆಕ್ರೋಶದಲ್ಲಿದ್ದಾರೆ, ಏನೋ ಇವರು ಮಾಡ್ತಾ ಇದ್ದಾರೆ ಕೆಲಸ, ಏನೋ ಇವರು ಇದನ್ನ ಸರಿಪಡಿಸ್ತಾರೆ ಅನ್ನೋದನ್ನ ತೋರಿಸ್ಬೇಕಲ್ಲ. ಸೊ ಅದಕ್ಕೋಸ್ಕರವಾಗಿ ಈ ಒಂದು ಸ್ಟೇಟ್ಮೆಂಟ್ಗಳಿರುತ್ತೆ, AI ತಂತ್ರಜ್ಞಾನವನ್ನ ಮಾಡಿ ಇಲ್ಲಿ ನಾವು ಕಂಟ್ರೋಲ್ ಮಾಡ್ತೀವಿ, ಎಲ್ಲವೂ ಕೂಡ ಸುಳ್ಳು. ಇಷ್ಟು ವರ್ಷದಿಂದಲೂ ಕೂಡ ರೌಡಿ ಆಕ್ಟಿವಿಟೀಸ್ ನಲ್ಲಿ ಒಳಗೆ ಬಂದಂತಹ ಅವರು ರೌಡಿ ಶೀಟರ್ಸ್ಗಳು ಇಡೀ ಜೈಲನ್ನ ಮೇಂಟೈನ್ ಮಾಡ್ತಾ ಇದ್ರು ಕೂಡ ಇದುವರೆಗೂ ಯಾವ ವಿಚಾರವೂ ಗೊತ್ತಿಲ್ಲ ಅಂತ ಹೇಳುವಂಥದ್ದು ಏನಿದೆ, ಇದು ಮತ್ತೆ ನಮ್ಮನ್ನ ದಡ್ರನ್ನಾಗಿ ಮಾಡುವಂತ ಕೆಲಸ ಆಗತ್ತೆ. ಜನ ಅನ್ಕೊಳ್ತಾ ಇದ್ರು ಜೈಲಿಗೆ ಹೋದ್ರೆ ಬುದ್ಧಿ ಕಲಿತಾರೆ, ಜೈಲಿನಲ್ಲಿ ಕಷ್ಟ ಇದೆ ಅವೆಲ್ಲವನ್ನ ಅನ್ಕೊಂಡಿರುವಂತ ಜನ ಇಷ್ಟು ಆರಾಮಾಗಿ ಇರ್ಬೋದು ಅಂತಕ್ಕಂಥ ಒಂದು ಮೆಸೇಜ್ ಸಿಕ್ಕಿದ್ರೆ, ಯಾವುದೇ ಒಂದು ಕ್ರಿಮಿನಲ್ ಅಫೆನ್ಸ್ ಅನ್ನ ಮಾಡಿಬಿಟ್ಟು ನೇರವಾಗಿ ಜೈಲಿಗೆ ಬಂದ್ರೆ ಆರಾಮಾಗಿ ಇರಬಹುದು, ದುಡ್ಡಿದ್ರೆ ಸಾಕು ಅಂತಕ್ಕಂಥ ಮನಸ್ಥಿತಿಗೆ ತರುವಂತ ಕೆಲಸವನ್ನ ದರ್ಶನ್ ಮಾಡಿದ್ದಾರೆ. ಯಾಕಂದ್ರೆ ದರ್ಶನ್ಗೆ ಈಗಾಗಲೇ ಲಕ್ಷಾಂತರ ಗಟ್ಟಲೆ ಫ್ಯಾನ್ಸ್ ಇದ್ದಾರೆ, ಅವ್ರನ್ನ ಫಾಲೋ ಮಾಡುವಂತ ಒಂದಷ್ಟು ಗ್ಯಾಂಗ್ ಇದೆ. ಸೊ ಅವರೆಲ್ಲರೂ ಅನ್ಕೊಳ್ತಾರೆ, ನಾವು ಈ ತರದ ಒಂದು ಕೃತ್ಯವನ್ನ ಮಾಡಿ ಒಳಗಡೆ ಹೋದ್ರೆ ಹಣ ಇದ್ರೆ ಸಾಕು, ನಾವ್ ಎಷ್ಟು ಆರಾಮಾಗಿರ್ಬೋದಲ್ವಾ ಅಂತಕ್ಕಂಥ ಮನಸ್ಥಿತಿಗೆ ಅವರು ಬರ್ತಾರೆ. ಸೊ ಅಂತಹ ಸಿಚುವೇಶನ್ ಅನ್ನ ಈಗ ರಾಜ್ಯದಲ್ಲಿ ದರ್ಶನ್ ಕ್ರಿಯೇಟ್ ಮಾಡಿದ್ದಾರೆ. ಸದ್ಯ FIR ದಾಖಲಾಗುತ್ತೆ ಕೆಲವೇ ಹೊತ್ತಲ್ಲಿ. ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ FIR ಕೆಲವೇ ಹೊತ್ತಲ್ಲಿ ದಾಖಲಾಗುತ್ತೆ, ಅದಕ್ಕೂ ಕೂಡ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಮತ್ತು ಇಲ್ಲಿ ಜೈಲ್ ಸೂಪರಿಂಟೆಂಡೆಂಟ್ ಸೇರಿದಂತೆ ಚೀಫ್ ಸೂಪರಿಂಟೆಂಡೆಂಟ್ ಸೇರಿದಂತೆ ಸುಮಾರು 9 ಜನ ಅಧಿಕಾರಿಗಳನ್ನ ಈಗಾಗಲೇ ಸಸ್ಪೆಂಡ್ ಕೂಡ ಮಾಡಲಾಗಿರುವಂತದ್ದು. ಮತ್ತೊಂದು ಕಡೆಯಲ್ಲಿ CM ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಇಲ್ಲಿರ್ತಕ್ಕಂಥ ಅಂದ್ರೆ ವಿಲ್ಸನ್ ಗಾರ್ಡನ್ ನಾಗ ಆಗಿರ್ಬೋದು, ಕುಳ್ಳ ಸೀನಾ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಇವರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿಯ ವ್ಯವಸ್ಥೆಯನ್ನ ಹಾಳುಗೆಡುವುದರಿಂದಾಗಿ ಸೊ ಸದ್ಯದ ಮಟ್ಟಿಗೆ ಇವರೆಲ್ಲರನ್ನೂ ಕೂಡ ಶಿಫ್ಟ್ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಮತ್ತು ಜೈಲಿನಲ್ಲೂ ಕೂಡ ಒಂದು ರೀತಿಯಾದಂತಹ ವಾತಾವರಣ ಬಿಗಿಯಾಗಿದೆ. ಯಾಕಂದ್ರೆ ಯಾರೋ ನಮ್ಮನ್ನ ಫೋಟೋ ತೆಗೆದು ಹೊರಗಡೆ ಕಳಿಸ್ತಾ ಇದಾರೆ ಅಂದ್ರೆ ವಿಲ್ಸನ್ ಗಾರ್ಡನ್ ನಾಗ ಸುಮ್ಮನೆ ಇರೋದಿಲ್ಲ. ಯಾಕಂದ್ರೆ ವೇಲು ಫೋಟೋವನ್ನ ತೆಗೆದು ಹೊರಗಡೆ ಬಿಟ್ಟಿದ್ದಾನೆ ಅಂತ ಹೇಳಿದ್ರೆ ವೇಲು ಮೇಲೆ ಇವರು ರೇಗಾಡೋದು ಖಚಿತ, ವೇಲು ಮೇಲೆ ಹಲ್ಲೆ ನಡೆಸೋದು ಖಂಡಿತ. ಸೊ ಹಾಗಾಗಿ ಬ್ಯಾರಕ್ಗಳ ನಡುವೆ ಭದ್ರತೆಯನ್ನ ಒದಗಿಸಲಾಗಿರುವಂತದ್ದು, ಯಾರ ಸಂಪರ್ಕಕ್ಕೂ ಯಾರು ಸಿಗದ ರೀತಿಯಲ್ಲಿ ಏನು ಭದ್ರತೆಯನ್ನು ಈಗ ಸದ್ಯದ ಮಟ್ಟಿಗೆ ನಿಯೋಜನೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಕಾರಾಗೃಹ ಏಂದ್ರು ಕೇಂದ್ರ ಕಾರಾಗೃಹ ಏನಿದೆ ಅದರ ಒಳಗಡೆಯ ನ್ಯೂನತೆಗಳು, ಅದ್ರ ಒಳಗಡೆ ನಡೀತಕ್ಕಂಥ ಅವ್ಯವಸ್ಥೆಗಳು ಮತ್ತು ಅವರಿಗೆ ಸಪ್ಲೈ ಆಗ್ತಾ ಇರ್ತಕ್ಕಂಥ ಸಿಗರೇಟ್ ಆಗಿರಬಹುದು, ಐಷಾರಾಮಿ ಜೀವನಕ್ಕೆ ಬೇಕಾದಂಥ ಬೆಡ್, ಮೊಬೈಲ್, ಇವೆಲ್ಲ ವ್ಯವಸ್ಥೆಗಳು ಕೂಡ ಇನ್ನಾದ್ರೂ ಕೂಡ ಇದಕ್ಕೆ ಕಡಿವಾಣವನ್ನು ಹಾಕಬೇಕು. ಅಧಿಕಾರಿಗಳು ಇನ್ನಾದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಸ್ಟ್ರಿಕ್ಟ್ ಆಗಿ ಒಳಗಡೆ ಅಧಿಕಾರವನ್ನ ಚಲಾಯಿಸಬೇಕು. ಹಣದಾಸೆಗೆ ಬಿದ್ದು ರೌಡಿ ಶೀಟರ್ಗಳಿಗೆ ಬ್ಯಾರಕ್ಗಳನ್ನ ವಹಿಸಿಕೊಟ್ಟು ನೀವೇ ಜೈಲನ್ನ ಮೇಂಟೈನ್ ಮಾಡಿ ಮಂತ್ಲಿ ನಮಗೆ ಇಷ್ಟು ಕೊಟ್ಟರೆ ಸಾಕು ಅನ್ನುವ ಮನಸ್ಥಿತಿಯಿಂದ ಹೊರಗಡೆ ಬಂದು ಜೈಲನ್ನ ಇನ್ನಾದ್ರೂ ಸುಧಾರಿಸಿ ಕ್ರಿಮಿನಲ್ ಅಫೆನ್ಸ್ ಮಾಡಿ ಒಳಗಡೆ ಬಂದವರ ಮನಸ್ಸನ್ನ ಪರಿಸ್ಥಿತಿ ಏನು ಪರಿವರ್ತನೆ ಮಾಡಿ ಹೊರಗಡೆ ಕಳಿಸುವಂತ ಕೆಲಸವನ್ನ ಆ ಜೈಲಿನ ಅಧಿಕಾರಿಗಳು ಮಾಡಬೇಕಾಗತ್ತೆ ಅಂತಕ್ಕಂಥ ಹೇಳಿಕೆ ಮೇಲೆಗೆ ಇದು ಪರಪ್ಪನ ಅಗ್ರಹಾರದ ಆ ಎಂಟ್ರಿ. ಇದು ಈಗಾಗಲೇ 3-4 ನಾನು ಹೇಳ್ತಾ ಇದ್ದೀನಿ, ಇದು ಇಲ್ಲೊಂದಾದ್ರೆ ಇನ್ನೂ 3 ಎಂಟ್ರಿಗಳಿದೆ. 3 ಎಂಟ್ರಿಗಳಲ್ಲಿ ಹಲವು ಅವ್ರನ್ನ ಭೇಟಿಯಾಗೋದಕ್ಕೆ, ಹಲವರು ಒಬ್ಬೊಬ್ಬರನ್ನ ಭೇಟಿಯಾಗೋದಕ್ಕೆ ಎಂಟ್ರಿಯನ್ನ ಹಾಕ್ತಾರೆ. ಎಂಟ್ರಿ ಹಾಕುವಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಚೆಕಿಂಗ್ ನಡೆಯುತ್ತೆ ಅನ್ನೋದನ್ನು ಕೂಡ ಗಮನಿಸಬೇಕು. ಯಾಕಂದ್ರೆ ಒಳಗಡೆ ಅಷ್ಟು ಸಲೀಸಾಗಿ ಸಿಗರೇಟ್ ಸೇರಿದಂತೆ ಎಲ್ಲಾ ವಸ್ತುಗಳು ಸಿಗುತ್ತೆ ಅಂತ ಹೇಳಿದ್ರೆ ಹೊರಗಡೆ ಚೆಕ್ ಮಾಡುವಂತ ರೀತಿ ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಕೂಡ ಗಮನಿಸಬೇಕು. ಎಂಟ್ರಿ ಹಾಕುವಂತವ್ರು ಬರುವಂತವ್ರು ಏನಿದ್ದಾರೆ ಅವ್ರ ಮುಖಾಂತರವಾಗಿ ಏನಾದರೂ ಸಪ್ಲೈ ಆಗ್ತಾ ಇದೆಯಾ, ಈ ಸಿಗರೇಟ್ಗಳು ಇವೆಲ್ಲ ಹೊರಗಡೆಯಿಂದ ಬರುವಂತವ್ರು ಸಪ್ಲೈ ಮಾಡ್ತಾ ಇದ್ದಾರಾ ಅನ್ನೋದನ್ನು ಕೂಡ ಗಮನಿಸಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಎಂಟ್ರಿ ಪಾಯಿಂಟ್ಗಳೇನಿದಾವೆ, ಎಂಟ್ರಿ ಮಾಡಿ ಇಲ್ಲಿ ಚೆಕ್ ಮಾಡಿ ಏನು ಒಳಗಡೆ ಬಿಡ್ತಾ ಇದ್ದಾರೆ ಅವರನ್ನು ಕೂಡ ವಿಚಾರಣೆಯನ್ನು ನಡೆಸಬೇಕಾಗತ್ತೆ.
ಅವರಿಗೆ ಇಲ್ಲಿ ಎಂಟ್ರಿ ಆಗುವಂಥವ್ರಿಗೆ ಅವರ ಬ್ಯಾಗ್ನಲ್ಲೋ ಏನೇನು ವಸ್ತುಗಳಿದೆ ಅವನ್ನ ನೀಟಾಗಿ ಚೆಕ್ ಮಾಡ್ತಾರಾ ಇಲ್ವಾ ಅನ್ನೋದನ್ನು ಕೂಡ ಪರಿಶೀಲನೆಯನ್ನ ಮುಂದೆ ನಡೆಸಬೇಕಾಗತ್ತೆ. ಒಟ್ಟಾರೆಯಾಗಿ ಜೈಲಿನ ಒಳಗಡೆ ಇರ್ತಕ್ಕಂಥ ಅವ್ಯವಸ್ಥೆಗಳು ಈಗಾಗಲೇ ಹೊರಗಡೆ ಬಂದಿದೆ. ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಗೃಹ ಸಚಿವ ಪರಮೇಶ್ವರ್ ಅವರು ಮತ್ತು ಮಾಲಿನಿ ಕೃಷ್ಣಮೂರ್ತಿ ಅವರು ಎಲ್ಲರೂ ಕೂಡ ಜೈಲಿಗೆ ಏನು ಪರಮೇಶ್ವರ್ ಮತ್ತು ಮಾಲಿನಿ ಕೃಷ್ಣಮೂರ್ತಿ ಅವರು ಬಂದು ಇಲ್ಲಿ ಪರಿಶೀಲನೆ ನಡೆಸಿ ಹೋಗಿರುವಂತದ್ದು. ಸಿಎಂ ಕೂಡ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಮುಂದಾದ್ರೂ ಜೈಲು ಸುಧಾರಣೆ ಆಗ್ಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಕ್ಯಾಮರಾ ಪರ್ಸನ್ ಈರಣ್ಣ ಜೊತೆ ವಿಕಾಸ್, BTV news, Bengaluru.